ಶ್ರಾವಣ ಮಾಸದ ಮೂರನೇ ಶನಿವಾರ ಅದ್ದೂರಿಯಾಗಿ ನೆರವೇರಿದ ಅಡಿಗೆ ಜಾತ್ರೆ. ಹೌದು, ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ಬೆಟ್ಟದಾಸನಪುರ ಶ್ರೀಕೋಟೆ ಶ್ರೀ ತಿಮ್ಮರಾಯ ಸ್ವಾಮಿ ಹಾಗೂ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ದೂರಿಯಾಗಿ ಅಡಿಗೆ ಜಾತ್ರೆಯನ್ನ ನಡೆಸಲಾಗಿದೆ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಬಂದು ದೇವರ ಮುಂದೆ ಆಹಾರವನ್ನ ರಾಶಿ ಹಾಕಿ ದೇವರಿಗೆ ನೈವೇದ್ಯ ಹಾಕಿ ನಂತರ ಅಲ್ಲಿನ ಭಕ್ತಾದಿಗಳಿಗೆ ಅದನ್ನ ಪ್ರಸಾದವಾಗಿ ಹಂಚುವ ಒಂದು ಧಾರ್ಮಿಕ ಆಚರಣೆ ಈ ದೇವಾಲಯದಲ್ಲಿ ಪುರಾತನ ಕಾಲದಿಂದ ನಡೆದುಕೊಂಡು ಬಂದಿದೆ. ಅದೇ ರೀತಿ ಈ ವರ್ಷವೂ ಸಹ ಮೂರನೇ ಶ್ರಾವಣ ಶನಿವಾರ ಅಡಿಗೆ ಜಾತ್ರೆಯನ್ನ ನೆರವೇರಿಸಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸುತ್ತಮುತ್ತಲಿನ ಮೂವತ್ತಕ್ಕೂ ಹೆಚ್ಚು ಹಳ್ಳಿಗಳಿಂದ ಭಕ್ತಾದಿಗಳು ಪ್ರಸಾದ ಮಾಡಿಕೊಂಡು ತಂದು ದೇವರಿಗೆ ನೈವೇದ್ಯ ಮಾಡಿ ಪ್ರಸಾದವನ್ನ ಸ್ವೀಕರಿಸಿದ್ದಾರೆ. ಇನ್ನು ಸಾಗರೋಪಾದಿಯಲ್ಲಿ ಭಕ್ತಾದಿಗಳು ಬಂದು ತಿಮ್ಮರಾಯ ಸ್ವಾಮಿ ಹಾಗೂ ಕಾಶಿ ವಿಶ್ವೇಶ್ವರ ದೇವಾಲಯದಲ್ಲಿ ದೇವರುಗಳ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.
ಬೆಂಗಳೂರು ದಕ್ಷಿಣ ತಾಲೂಕು ಈ ಒಂದು ಗೌತಮ ಕ್ಷೇತ್ರ ಬೆಟ್ಟದಾಸನಪುರ ಗ್ರಾಮದಲ್ಲಿ ಕೋಟೆ ಶ್ರೀ ತಿಮ್ಮರಾಯ ಸ್ವಾಮಿ ಮತ್ತು ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಸುಮಾರು ನೂರಾರು ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಇದೆ. ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ದೇವಸ್ಥಾನದಲ್ಲಿ ನೂರಾರು ವರ್ಷಗಳ ಎಡಗೆ ಜಾತ್ರೆಯ ಇತಿಹಾಸ ಇರ್ತಕ್ಕಂಥದ್ದು. ಈ ಎಡೆ ಎಡಗೆ ಜಾತ್ರೆ ಕಾರ್ಯಕ್ರಮ ವಿಶೇಷತೆ ಏನು ಅಂದರೆ, ಮೂವತ್ತ್ಮೂರು ಹಳ್ಳಿಗಳಿಂದ ಭಕ್ತಾದಿಗಳು ಅವರವರ ಮನೆಗಳಲ್ಲಿ ಪ್ರಸಾದವನ್ನ ಮಾಡಿಕೊಂಡು ತೆಗೆದುಕೊಂಬಂದು ಎಲ್ಲ ಭಕ್ತಾದಿಗಳು ತರ್ತಕ್ಕಂಥ ಮೂವತ್ತ್ಮೂರು ಹಳ್ಳಿಗಳ ಎಲ್ಲ ಭಕ್ತಾದಿಗಳು ತರ್ತಕ್ಕಂಥ ಪ್ರಸಾದವನ್ನ ಇಲ್ಲಿ ಒಂದು ಕಡೆ ಕ್ರೋಢೀಕರಿಸಿ ಎಲ್ಲ ಪ್ರಸಾದವನ್ನ ಅದನ್ನ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ತಾರತಮ್ಯ ಇಲ್ದಾನೆ, ಯಾವುದೇ ರೀತಿ ಭೇದ ಭಾವ ಇಲ್ದಾನೆ ಎಲ್ರಿಗೂ ನೆಲದಲ್ಲಿ ಇಲ್ಲಿ ಯಾವುದೇ ರೀತಿ ಆಸನದ ವ್ಯವಸ್ಥೆ ಇರಲ್ಲ, ಬಡವ ಶ್ರೀಮ ಅಂತಕ್ಕಂಥ ಭೇದ ಭಾವ ಇರಲ್ಲ. ಯಾರೇ ಬಂದ್ರೂ ನೆಲದಲ್ಲಿ ಎಲೆಗಳನ್ನು ಕೊಟ್ಟು ಅಲ್ಲಿ ಊಟವನ್ನ ಪ್ರಸಾದವನ್ನ ಬಡಿಸ್ತಕ್ಕಂಥದ್ದು ಈ ಒಂದು ವಿಶೇಷತೆ. ನೂರಾರು ವರ್ಷಗಳಿಂದ ಈ ಒಂದು ಎಡಗೆ ಜಾತ್ರೆ ನಡ್ಕೊಂಡ್ ಬರ್ತಿದೆ, ಗುರು ಹಿರಿಯರು ನಡೆಸ್ಕೊಂಡ್ ಬರ್ತಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಎಲ್ಲರೂ ಕೂಡ ಗ್ರಾಮದ ಎಲ್ಲಾ ಮುಖಂಡರುಗಳು ಸಂಘಟನಾತ್ಮಕವಾಗಿ ರಚನಾತ್ಮಕವಾಗಿ ದೇವಾಲಯದ ಅಭಿವೃದ್ಧಿ ವಿಚಾರದಲ್ಲೂ ಕೂಡ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದ್ರ ಜೊತೆಗೆ ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಪಡಿಸ್ಬೇಕು. ಆ ಹಿನ್ನೆಲೆಯಲ್ಲಿ ಇಂಥ ಕಾರ್ಯಕ್ರಮಗಳು ಇನ್ನೂ ಅಷ್ಟು ನಡೆಯಂತಕ್ಕಂಥದ್ದು ಇಲ್ಲಿ ಅಗತ್ಯತೆ ಇದೆ. ಯಾಕೆ ಅಂದ್ರೆ ದೇವಾಲಯ ಬೆಂಗಳೂರು ನಗರ ಜಿಲ್ಲೆ ಎಲೆಕ್ಟ್ರಾನ್ ಸಿಟಿಗೆ ಬಹಳ ಹತ್ರ, ಒಂದು ಒಂದು ಕಿಲೋಮೀಟರ್ ನಮ್ಮ ಗ್ರಾಮದಿಂದ ಒಂದು ಕಿಲೋಮೀಟರ್ ಎಲೆಕ್ಟ್ರಾನ್ ಸಿಟಿ ಸಿಗುತ್ತೆ. ಇಷ್ಟು ಹತ್ತಿರದಲ್ಲಿ ಇರ್ತಕ್ಕಂಥ ಈ ಬೆಟ್ಟ ಇಪ್ಪತ್ತ ನಾಲ್ಕು ಎಕರೆ ಬೆಟ್ಟ ಇದೆ. ಬೆಟ್ಟದ ಮೇಲೆ ಎರಡು ದೇವಸ್ಥಾನಗಳು. ಎಷ್ಟು ಅದ್ಭುತವಾದಂಥ ಒಂದು ವಾತಾವರಣ ಇಲ್ಲಿ ಸಿಗುತ್ತೆ. ಮತ್ತೆ ಬಂದಂಥ ಭಕ್ತಾದಿಗಳು ಕೂಡ ದಿನೇ ದಿನೇ ಭಕ್ತಾದಿಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಿದೆ. ಈ ಕಾರ್ಯಕ್ರಮಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಆ ಕಾರಣಕ್ಕಾಗಿ ಎಲ್ರಿಗೂ ಯಾರೆಲ್ಲ ಇವತ್ತು ಬೆಳಗ್ಗೆನಿಂದ ಭಗವಂತನ ದರ್ಶನ ಪಡೆದಿದ್ದಾರೆ, ಪ್ರಸಾದವನ್ನ ಮಾಡ್ಕೊಂಡು ತಗೊಂಬಂದು ಎಲ್ರಿಗೂ ಉಣಬಡಿಸಿದ್ದಾರೆ, ಎಲ್ರಿಗೂ ಕೂಡ ಭಗವಂತ ಸುಖ ಶಾಂತಿ ನೆಮ್ಮದಿ ಮತ್ತು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ತಾ ಅವ್ರಿಗೆಲ್ಲ ಕಾಪಾಡ್ಲಿ. ಬಂದಂಥವರ ಎಲ್ಲ ಭಕ್ತಾದಿಗಳನ್ನು ಭಗವಂತ ಚೆನ್ನಾಗಿಟ್ಟಿರ್ಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೀನಿ. ಶ್ರಾವಣ ಮಾಸ, ಶ್ರಾವಣ ಮಾಸದ ಪ್ರತಿ ಶನಿವಾರ ಕೂಡ ಇಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದು ಬರ್ತಿದೆ. ವಿಶೇಷವಾಗಿ ಶ್ರಾವಣ ಮಾಸದ ಮೂರನೇ ಶನಿವಾರ ಎಡಗೆ ಜಾತ್ರೆ ನಡೀತೆ. ಎಡಗೆ ಜಾತ್ರೆ ಇಲ್ಲಿ ಬಂದಂತ ಸಾವಿರಾರು ಜನ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವಿನಿಯೋಗ ಆದ ನಂತರ, ಪ್ರಸಾದ ವಿನಿಯೋಗ ಆಗೋವರೆಗೂ ಮಳೆ ಬರಲ್ಲ. ಪ್ರಸಾದ ವಿನಿಯೋಗದ ನಂತರ ಪ್ರತಿ ವರ್ಷ ಚಾಚು ತಪ್ಪದೆ ಎಲ್ಲ ಮುಗಿದ ನಂತರ ಈಗ ನೋಡ್ರಿ, ಇನ್ ಮಳೆ ವಾತಾವರಣ ಸ್ಟಾರ್ಟ್ ಆಗಿದೆ. ಇನ್ನೇನ್ ಮಳೆ ಬಂದ್ ಬರ್ತಾ ಇದೆ, ಈಗ ಆಲ್ರೆಡಿ ಮಳೆ ಬೀಳ್ತಿದೆ. ಎಲ್ಲ ನೋಡ್ರಿ ಮುಗೀತು, ಎಲ್ರಿಗೂ ಪ್ರಸಾದ ಬಡಿಸೋದು ಮುಗೀತು. ಈಗ ಮಳೆ ಬಿದ್ದು ಇದನ್ನ ಸ್ವಚ್ಛ ಮಾಡ್ತಕ್ಕಂಥದ್ದು ಶುಚಿ. ಭಗವಂತನೇ ತನ್ನ ದೇವರ ದೇವಸ್ಥಾನದ ಆವರಣವನ್ನ, ಆಲಯವನ್ನ ಸ್ವಚ್ಛ ಮಾಡ್ಕೊಳ್ಳೋದು ಈ ಒಂದು ಪ್ರತೀತಿ. ಪ್ರತಿ ವರ್ಷನೂ ನಾವು ಇದನ್ನ ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತೀವಿ. ಆ ಇವತ್ತು ಶ್ರಾವಣ ಮಾಸ ಮೂರನೇ ಶನಿವಾರ ಎಲ್ಲ ಊಟ ಮಾಡಿದ್ಮೇಲೆ ಮಳೆ ಬಿದ್ದೇ ಬೀಳ್ತದೆ ಅಂತಕ್ಕಂಥದ್ದು. ಇಲ್ಲಿ ಬಹಳ ಇದೊಂದು ಬಹಳ ಒಂಥರ ಆಶ್ಚರ್ಯಕರವಾಗಿ ನಮ್ಗೆ ಪ್ರತಿ ವರ್ಷ ಇದನ್ನ ನೋಡ್ಬೋದು ನಾವು. ಅಷ್ಟು ವಿಶೇಷತೆ ಇಲ್ಲಿದೆ. ಮತ್ತೆ ಬಂದಂಥವ್ರು ಎಲ್ಲಾ ಭಕ್ತಾದಿಗಳಿಗೂ ಕೂಡ ಭಗವಂತ ಅದೇನು ಅವ್ರ ಕೋರಿಕೆಗಳನ್ನ ಈಡೇರಿಸ್ತಾನೋ ಗೊತ್ತಿಲ್ಲ. ದಿನೇ ದಿನೇ ನಮ್ಮ ದೇವಸ್ಥಾನಕ್ಕೆ, ನಮ್ಮ ಕೋಟೆ ದೇವಸ್ಥಾನಕ್ಕೆ, ನಮ್ಮ ಗ್ರಾಮದ ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಈ ಎಲೆಕ್ಟ್ರಾನ್ ಸಿಟಿ ಸುತ್ತಮುತ್ತ ಇರತಕ್ಕಂಥ ಆ ಉತ್ತರ ಭಾರತದ ಭಕ್ತಾದಿಗಳು, ಹಿಂದಿ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ದೇವಸ್ಥಾನಕ್ಕೆ ಬರ್ತಿರ್ತಕ್ಕಂಥದ್ದು ಮತ್ತೊಂದು ವಿಶೇಷತೆ ಅಂತ ಹೇಳ್ತಾ.
ನಾವು ಮೈಸಂದ್ರ ಮೈಸಂದ್ರ ಗುರುಮೂರ್ತಿ ಅಂದ್ಬಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಿ. ಈ ಇದು ಚೋಳರು ಮತ್ತು ಹೊಯ್ಸಳರ ಕಾಲದ ದೇವಸ್ಥಾನ ಇದು. ಇದು ಬೆಂಗಳೂರು ಎಲೆಕ್ಟ್ರಾನ್ ಸಿಟಿ ಹತ್ತಿರ ಸಮೀಪ ಇದೆ. ಮತ್ತು ಇಲ್ಲಿ ಪ್ರತಿ ವರ್ಷ ನಾನು ಶ್ರಾವಣ ಮಾಸದ ಮೂರನೇ ಶನಿವಾರ ಇಲ್ಲಿ ಅಡಿಗೆ ಜಾತ್ರೆಯನ್ನು ಎಲ್ಲ ಮೂವತ್ತು ಅಲ್ಲಿ ಊರುಗಳವರೆಲ್ಲ ಸೇರಿ ಅಡಿಗೆ ಮಾಡ್ಕೊಂಡು ತಗೊಂಡ್ಬಂದು ದೇವಸ್ಥಾನಗಳ ಮುಂಭಾ ದೇವ ಮುಂಭಾಗದಲ್ಲಿ ಎಡೆ ಹಾಕಿ ಜನರಿಗೆಲ್ಲ ಬಡಿಸಿ ಆಮೇಲೆ ಜನರು ಅದರ ಆಶೀ ದೇವರ ಆಶೀರ್ವಾದವನ್ನು ಪಡೀತಾರೆ. ಅಡುಗೆ ಎಲ್ಲ ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಈ ಈ ಪದ್ಧತಿ ಮಾಡೋದ್ರಿಂದ ಒಳ್ಳೆ ಬೆಳೆ ಎಲ್ಲ ಆಗಲಿ ಅಂತೇಳಿ ನಾವು ಆಗ ನಮ್ಮ ಪೂರ್ವ ಕಾಲದಿಂದ ಪೂರ್ವಸ್ಥರು ಮಾಡ್ಕೊಂಡು ಬಂದಿದ್ದಾರೆ. ಆ ಒಂದು ಪದ್ಧತಿಯನ್ನು ನಾವು ಕೂಡ ಈ ಈ ಸಲ ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇವೆ ಎಲ್ಲರೂ. ಇನ್ನು ಮುಂದೆ ಕೂಡ ದೇವ ನಾವು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿ ಇನ್ನು ಮಾಡಿ ಒಳ್ಳೆ ನೆಮ್ಮದಿ ಮತ್ತು ಒಳ್ಳೆ ಬೆಳೆ ಇನ್ನೂ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಜನಗಳು ಅವರವ್ರ ಮನೆಗಳಲ್ಲಿ ಮಾಡಿಕೊಂಡು ಎತ್ಕೊಂಡು ಬಂದು ದೇವರಿಗೆ ಎಡೆ ಹಾಕ್ತಾರೆ, ದೇವರ ದೇವಸ್ಥಾನದ ಮುಂದೆ.
ಒಟ್ಟಾರೆ ಇವತ್ತು
ಸುಮಾರು ಒಂದು ಐದಾರು ಸಾವಿರ ಜನ ಹಾಂ ಐದಾರು ಸಾವಿರ ಜನ ಬಂದಿದ್ರು. ಎಲ್ಲ ಊಟ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ, ಇನ್ನೂ ಬಡಿಸ್ತಾನೆ ಇದ್ದಾರೆ, ಮಾಡ್ತಾ ಇದ್ದಾರೆ. ಮತ್ತೆ ಒಬ್ಬ ಹೋಳಿಗೆ, ಅನ್ನ, ಸಾರು ಇದೆಲ್ಲ ಆ ಭಕ್ತಾದಿಗಳು ಏನೇನು ಅರ್ಕೆ ಮಾಡ್ಕೊಂಡು ತರ್ತಾರೆ ಅವೆಲ್ಲ ತಂದು ಹಾಕ್ತಾರೆ. ಅದೆಲ್ಲ ನಮಗೆ.